ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲಿಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಚೌತಿ ಹಬ್ಬ ಬಂತು ಅಂದರೆ ಎಲ್ಲರ ಮನೆಯಲ್ಲೂ ಸಡಗರ, ಸಂಭ್ರಮ, ಸಂತೋಷ ಅಲ್ವಾ? ಹಾಗೆಯೇ ಚೌತಿ ಹಬ್ಬದಲ್ಲಿ ಅಂಗಡಿಗಳಲ್ಲಿ, ಮನೆಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಗಣಪತಿಯ ಮೂರ್ತಿಯನ್ನು ತಂದು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡಲಾಗುತ್ತೆ. ಹಾಗೆಯೇ ಸುರತ್ಕಲ್ಲಲ್ಲಿ ಹೀಗೆ ಗಣಪತಿಯ ಮೂರ್ತಿಗಳನ್ನು ಮಾಡುವ ಒಂದು ಟೀಮ್ ಇದೆ. ತುಂಬಾ ಶ್ರದ್ಧೆಯಿಂದ, ಪ್ರೀತಿಯಿಂದ, ತುಂಬಾ ಶ್ರಮಪಟ್ಟು ಈ ಗಣಪತಿಯ ಮೂರ್ತಿಗಳನ್ನು ಕೈಯಿಂದಲೇ ಮಾಡ್ತಾರೆ. ಈಗಿನ ಕಾಲದಲ್ಲಿ ಮೆಷಿನ್ ಮೇಕಿಂಗ್ ತುಂಬ ಆಗಿದೆ ಅಲ್ವಾ? ಅಂದರೆ ಅಚ್ಚುಗಳಲ್ಲಿ, ಮೆಷಿನ್ಗಳಲ್ಲಿ ಗಣಪತಿಯ ಮೂರ್ತಿಗಳನ್ನು, ಬೇರೆ ಇತರೆ ಮೂರ್ತಿಗಳನ್ನು ಪೂಜೆಗಳಿಗೆ ರೆಡಿ ಮಾಡ್ತಾರೆ. ಆದರೆ ಇವರೆಲ್ಲ ಹಾಗಲ್ಲ, ಪೂರ್ವಜರ ಕಾಲದಿಂದ ನಡ್ಕೊಂಡು ಬಂದಂತೆ ಸಾಂಪ್ರದಾಯಿಕವಾಗಿ ಪದ್ಧತಿ ಪ್ರಕಾರ ಗಣಪತಿಯ ಮೂರ್ತಿಗಳನ್ನು ಕೈಯಿಂದಲೇ ಮಾಡ್ತಾರೆ. ಸೊ ಈ ಗಣಪತಿಯ ಮೂರ್ತಿಗಳನ್ನು ಮಾಡುವವರು ಯಾರು ಗೊತ್ತಾ? ಕೆ ಪದ್ಮನಾಭ ಅಂತ ಇವರೇ ಅವರು. ಎಷ್ಟು ವರ್ಷದಿಂದ ಈ ಮೂರ್ತಿಗಳನ್ನು ಮಾಡ್ತಾ ಇದ್ದೀರಾ?
ಇದು 33 ವರ್ಷದಿಂದ ಈ ಜಾಗದಲ್ಲಿ ಮೂರ್ತಿ ಮಾಡ್ತಾ ಇದ್ದೇವೆ.
ಹೌದಾ?
ಹೌದು.
ಇಲ್ಲಿಂದ ಎಲ್ಲೆಲ್ಲಿ ಮೂರ್ತಿಗಳು?
ಇಲ್ಲಿಗೆ ಸಾರ್ವಜನಿಕವಾಗಿ 7 ಮೂರ್ತಿ ಇದೆ.
ಹ್ಞೂ
ಅದು ಒಂದು ಇಲ್ಲಿ ಸುರತ್ಕಲ್ಲಿದ್ದು, ಮತ್ತು ಜನತಾ ಕಾಲೋನಿ, ಆಶ್ರಯ ಕಾಲೋನಿ, ಕಿನ್ನಿಗೋಳಿ, ಪಕ್ಷಿಕೆರೆ ಮತ್ತು ಮಂಗಳಪೇಟೆ.
ಹ್ಞೂ ಹಾಂ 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 ಹಾಂ. ಅಲ್ಲಿ ದೊಡ್ಡ ಮೂರ್ತಿ ಇರೋದು?
ಅದು ಕಿನ್ನಿಗೋಳಿ.
ಹಾಂ, ಕಿನ್ನಿಗೋಳಿ ಹೋಗುದಾ?
ಕಿನ್ನಿಗೋಳಿ.
ಹಾಂ
ಅದರ ಈಚೆದ್ದು ಪಕ್ಷಿಕೆರೆ, ಆಚೆದ್ದು ನಮ್ಮ ಸುರತ್ಕಲ್ಲಿದ್ದು, ಆಮೇಲೆ ಜನತಾ ಕಾಲೋನಿ ಹಾಗೆ.
ಹಾಂ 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 ಹಾಗೆ ಅಲ್ವಾ?
ಹಾಂ, ಬಾಕಿ ಉಳಿದದ್ದೆಲ್ಲ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾರೆ, ಅವರಿಗೆ ಮಾಡಿಕೊಡ್ತಾರೆ.
ಹಾಂ. ಹಾಂ. ಎಷ್ಟು ಸಮಯ ಮೊದಲು ನೀವು ಸ್ಟಾರ್ಟ್ ಮಾಡ್ತೀರಿ ಚೌತಿಗೆ?
ಈಗ ಚೌತಿಗೆ ಅಂದರೆ ಒಂದೂವರೆ ತಿಂಗಳಾಯ್ತು ಈಗ ನಾಳ್ದಿಗೆ.
ಎಷ್ಟು ದಿನ ಇರುವಾಗ? ಹಾಂ ಹಾಂ
ಈಗ ಒಂದು ತಿಂಗಳು ಒಂದು ವಾರ ಆಯಿತು ಅಷ್ಟು.
ಹ್ಞೂ.
ಒಂದೂವರೆ ತಿಂಗಳು ಬೇಕಾಗುತ್ತೆ, ಮುಗೀತದೆ.
ಆವಾಗಿಂದ ಸ್ಟಾರ್ಟ್ ಮಾಡ್ತೀರಿ, ಅಲ್ಲಿಗೆ ಮುಗೀತದೆ ಪೇಂಟಿಂಗ್ ಎಲ್ಲ ಮಾಡಿ.
ಹೌದು ಹೌದು, ಮುಗೀತು.
ಹಾಂ.
ಹೀಗೆ ಮೂರ್ತಿಗಳು ರೆಡಿಯಾದ ಮೇಲೆ ನೋಡಿ, ಗಣಪತಿಯ ಶಾಲಿಗಾಗಲಿ ಕಿರೀಟಕ್ಕಾಗಲಿ ಡಿಸೈನ್ಗಳನ್ನು ಕೂಡ ಕೈಯಿಂದನೇ ಮಾಡುವಂಥದ್ದು. ಯಾವುದೇ ಮೆಷಿನನ್ನು ಉಪಯೋಗಿಸಲ್ಲ. ಆಭರಣಗಳು ಪ್ರತಿಯೊಂದನ್ನು ಕೂಡ ಎಷ್ಟು ಸೂಕ್ಷ್ಮವಾದ ಕೆಲಸ ಗೊತ್ತಾ, ನಾನು ಅಲ್ಲಿ ನಿಂತು ನೋಡಿ ಬಂದಿದ್ದೇನೆ. ತುಂಬಾ ಕಷ್ಟ.
ಆಗ ಮಣ್ಣಿನಿಂದಲೇ ಮಾಡ್ತಾ ಇದ್ದೇವೆ.
ಹಾಂ.
ನಮ್ಮದು POP ಅಂದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಎಲ್ಲ ಅಂಥದ್ದೆಲ್ಲ ನಾವು ಮಾಡೋದೇ ಇಲ್ಲ, ನಮಗದು ಗೊತ್ತೂ ಇಲ್ಲ ಮಾಡಲಿಕ್ಕೆ.
ಹ್ಞೂ. ಹಾಂ ಹಾಂ ಹಾಂ. ಹಾಂ ಹಾಂ.
ಮತ್ತೇನಂದರೆ ಇದು ಬಣ್ಣ ಕೊಡೋದಕ್ಕೂ ಹಾಗೆ ನಮ್ಮದು ನೀರಿನ ಮಿಕ್ಸ್ ಮಾಡಿ, ನೀರಿನಲ್ಲಿ ಮಿಕ್ಸ್ ಮಾಡುವಂಥ ಪೇಂಟೇ ನಾವು ಕೊಡೋದು.
ಹ್ಞೂ. ಹಾಂ ಹಾಂ ಹಾಂ.
ಆಯಿಲ್ ಪೇಂಟ್ ಅಂಥದ್ದೆಲ್ಲ ನಾವು ಯೂಸ್ ಮಾಡೋದಿಲ್ಲ.
ಹಾಂ ಹಾಂ.
ಹಾಗಾಗಿ
ಅದು ಏನು ಇದುಂಟಾ, ಆಯಿಲ್ ಪೇಂಟ್ ಯೂಸ್ ಮಾಡಲಿಕ್ಕಿಲ್ಲ ಅಂತ ರೂಲ್ ಇದೆಯಾ?
ಅದೇ ರೂಲಿಂಗ್ ಇದೆ, ರೂಲಿಂಗ್.
ಓಕೆ. ಹಾಂ.
ಹಾಗಾಗಿ ನಮ್ಮದು ಯಾವಾಗಲೂ ಒಂದು ಲಾಸ್ಟ್ ಇಯರ್ ಒಂದು 3 ವರ್ಷದ ಈಚೆಗೆ ನಾವು ಇದೇ ಪೇಂಟ್ ಯೂಸ್ ಮಾಡೋದು ಜಾಸ್ತಿ ಆಗಿ.
ಹ್ಞೂ. ಹಾಂ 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 ಹಾಂ.
ಕಾರ್ಪೊರೇಷನ್ ಅವರು ಸಹ, ಕಾರ್ಪೊರೇಷನ್ ಅವರು ಹಾಗೆ ಅವರು ಸಹ ಒಂದು ಸಲ ಎಲ್ಲ ಬಂದು ಚೆಕ್ ಮಾಡಿಕೊಂಡು ಎಲ್ಲ ಹೋಗಿದ್ದಾರೆ.
ಹಾಂ, ಹೌದಾ?
ಹೋಗಿದ್ದಾರೆ
ಹಾಂ, ಅದು ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡಲೇಬೇಕಲ್ವಾ?
ಫಾಲೋ
ಹೌದು, ಅದು ಮಾಡ್ತಾ ಇದ್ದೇವೆ.
ಓಕೆ. ಹ್ಞೂ ಹ್ಞೂ.
ಮತ್ತೆಂತ ಅಂದರೆ ಇದನ್ನು ನೀರಲ್ಲಿ ಹಾಕುವಾಗ ಮಣ್ಣಿನೊಟ್ಟಿಗೆ ಬಣ್ಣ ಸಹ ಕರಗಿ ಹೋಗಬೇಕು.
ಹಾಂ ಹಾಂ, ಹೌದೌದು.
ಅಂಥ ಬಣ್ಣವನ್ನು ಯೂಸ್ ಮಾಡ್ತಾ ಇದ್ದೇವೆ.
ಹಾಂ ಹೌದು, ನೀರಿಗೂ ಅದು ಇದಾಗಬಾರ್ದು, ಪೊಲ್ಯೂಷನ್ ಆಗಬಾರ್ದು ಅಷ್ಟೇ.
ಹೌದು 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 ಅದು ಹಾಗಾಗಿ ಮತ್ತು ಪ್ಲಾಸ್ಟರ್ ಪ್ಯಾರಿಸ್ ಈಗ ಇಲ್ಲಿಯ ಜನರು ಯಾರೂ ಪ್ಲಾಸ್ಟರ್ ಪ್ಯಾರಿಸ್ ಕೇಳುವುದಿಲ್ಲ, ಹೊರಗಿನವರು ಬಂದವರು ಕೇಳ್ತಾರೆ.
ಹಾಗೆ. ಹಾಂ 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 ಹಾಂ. ಕೇಳ್ತಾರೆ ಅಷ್ಟೇ.
ಹೌದು, ಅವರಿಗೆ ಹಾಗೆ ಅದು ಮಣ್ಣು
ಹಾಂ. ನೀವು ಇಲ್ಲಿ ಊರಿಂದ ಹೊರಗೂ ಕೂಡ ಇದುಂಟಾ ನಿಮ್ಮದು?
ಸಪ್ಲೈ ಇಲ್ಲ, ಇಲ್ಲ ಇಲ್ಲ, ಆರ್ಡ್ರ್ ಯಾರಿಗೆ ಬಂದು
ಇಲ್ಲ ಅಲ್ಲ, ಇಲ್ಲಿ ಊರಲ್ಲಿ
ಅಲ್ಲ, ಯಾರು ಆರ್ಡರ್ ಕೊಡ್ತಾರೆ ಅವರಿಗೆ ಮಾತ್ರ ಮಾಡಿ
ಕೇಳ್ತಾರೆ ಅವರಿಗೆ.
ಅವರಿಗೆ ಮಾತ್ರ ಅಲ್ವಾ?
ಕೊಡೋದು.
ಹಾಂ, ಆರ್ಡರ್ ಕೊಟ್ಟವರಿಗೆ ಮಾಡೋದು.
ಹೌದು, ಅದೇ ನೋಡಿ, ಜಾಸ್ತಿ ದೂರ ಅಂದರೆ ಒಂದು ಕಿನ್ನಿಗೋಳಿ ಉಂಟು.
ಹಾಂ ಹಾಂ, ಹಾಗೆ. ಹ್ಞೂ ಹ್ಞೂ.
ಮತ್ತು ಈ ಪರಿಸರದಲ್ಲಿ ಒಂದು ಜನತಾ ಕಾಲೋನಿ.
ಹಾಂ ಹಾಂ. ನಿಮ್ಮದು ಎಷ್ಟು ಮುಂಚಿತವಾಗಿ ಆರ್ಡರ್ ಮಾಡಬೇಕಂತ ಅಂದರೆ ಒಂದು?
ಈಗ ಅದು ಟೈಮ್ ಅಂತ ಇಲ್ಲ ಆಗ.
ಇಲ್ಲ ಅಲ್ವಾ?
ಕಡಿಮೆ ಅಂದರೆ ಒಂದು 3 ವಾರದ ಮುಂಚೆ
ಹಾಂ,
ಹೌದು,
ಚಿಕ್ಕ ಗಣಪತಿಗೆ, ಚಿಕ್ಕ ಗಣಪತಿಗೆ ಒಂದು 3 ವಾರದ ಮುಂಚೆ ಕೊಡಬೇಕು.
ಹೇಳಬೇಕಾಗ್ತದಲ್ವಾ? ಓಕೆ ಓಕೆ. ಮುಂಚೆ ಹೇಳಬೇಕು.
ಮತ್ತು ದೊಡ್ಡ ಗಣಪತಿ ಬೇಕಾದರೆ ಕಡಿಮೆ ಅಂದರೆ ಒಂದು ತಿಂಗಳು ಬೇಕೇ ಬೇಕು, ಅದು ಒಣಗಬೇಕಲ್ಲ.
ಹಾಂ, ಬೇಕೇ ಬೇಕಲ್ವಾ?
ಒಣಗಲಿಕ್ಕೆ ಟೈಮ್ ಬೇಕು.
ಹಾಂ, ಒಣಗಬೇಕಲ್ವಾ? ಓಕೆ.
ಮಣ್ಣಿನ ಮೂರ್ತಿಗಳು ಒಣಗಿದ ಮೇಲೆ ಈಗ ಸ್ಪ್ರೇ ಪೇಂಟಿಂಗನ್ನು ಮಾಡ್ತಾರೆ. ಸ್ಟಾರ್ಟಿಂಗಲ್ಲಿ ಅದುವೇ ಮಾಡುವಂಥದ್ದು. ಅದರ ನಂತರ ಆಭರಣಗಳು, ಕಿರೀಟಗಳೆಲ್ಲ ಬೇರೆ ಬೇರೆ ಪೇಂಟಿಂಗನ್ನು ಮಾಡ್ತಾ ಹೋಗ್ತಾರೆ, ವಸ್ತ್ರ ವಿನ್ಯಾಸ ಎಲ್ಲ. ಹಾಗೆ ತುಂಬಾ ಪೇಷನ್ಸ್ ಇರಬೇಕು ಇದರಲ್ಲಿ.
ಹಾಗೆಯೇ ಮೂರ್ತಿಗೆ ಆರ್ಡರ್ ಕೊಟ್ಟವರು ಕೂಡ ಬಂದು ವಿಚಾರಿಸ್ಕೋತಾರೆ, ಡಿಸೈನ್ ಏನಾದ್ರು ಚೇಂಜ್ ಬೇಕಿದ್ದರೆ ಅದು ಇದು ಅಂತ. ಹಾಗೆಯೇ ಡಿಸ್ಕಸ್ ಮಾಡ್ತಿದ್ದಾರೆ ನೋಡಿ. ಇನ್ನು ಸ್ಪ್ರೇ ಪೇಂಟಿಂಗ್ ನಂತರ ಪೇಂಟಿಂಗ್ ಸ್ಟಾರ್ಟ್ ಆಗುತ್ತೆ.
ಹಾಗೆಯೇ ಗಣಪತಿಯ ಕಿರೀಟ ನೋಡಿ ಅಂತೆ ಎಷ್ಟು ಚೆನ್ನಾಗಾಗಿದೆ. ಪ್ರತಿಯೊಂದು ಆಭರಣಗಳು ಎಲ್ಲನೂ ಕೂಡ ಡಿಸೈನ್ ಮಾಡಿ ಅದರ ಮೇಲೆ ಪೇಂಟಿಂಗ್ ಮಾಡಲಾಗತ್ತೆ.
ಇನ್ನು ಗಣಪತಿ ಆಯುಧಗಳನ್ನು ಮತ್ತು ಇಲಿಗಳನ್ನು ಅಚ್ಚಿನಲ್ಲೇ ಮಾಡ್ತಾರೆ. ಹಾಗೆ ಎಲ್ಲವೂ ಕೂಡ ರೆಡಿಯಾಗಿವೆ ನೋಡಿ. ಆದರೆ ನಾಗದೇವರನ್ನು ಕೈಯಲ್ಲೇ ಮಾಡುವಂಥದ್ದು ನೋಡಿ, ತುಂಬಾ ಚೆನ್ನಾಗಿದೆ. ನಿಜಕ್ಕೂ ನಾಗದೇವರು ಬಂದು ಕೂತಂಗೆ ಕಾಣುತ್ತಲ್ವ.
ಹಾಂ, ಎಂತ ಹೆಸರು?
ಮೋಕ್ಷಿತ್.
ಮೋಕ್ಷಿತ. ಯಾವ ಮಾಡುದು?
ಗಣಪತಿ.
ಚಂದ ಮಾಡಾಯ್ತಾ?
ಹಾಗೆ ಈ ಪುಟ್ಟ ಮಕ್ಕಳಿಂದ ಸೇರಿಕೊಂಡು ದೊಡ್ಡವರವರೆಗೂ ಎಲ್ಲರೂ ಕೂಡಿ ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ ಇಲ್ಲಿ. ಹಾಗೆಯೇ ಫೈನಲಿ ನಾಗದೇವರುಗಳು, ಪುಟ್ಟ ಪುಟ್ಟ ಮೂಷಿಕ, ದೊಡ್ಡ ಮೂಷಿಕ, ಮೋದಕ, ಹಾಗೆ ಗಣಪತಿಯ ಆಯುಧಗಳು ಮತ್ತು ಪುಟ್ಟ ಪುಟ್ಟ ಗಣಪತಿಗಳು ಎಲ್ಲನೂ ಕೂಡ ರೆಡಿ ಆದವು ನೋಡಿ. ಇನ್ನು ದೊಡ್ಡ ದೊಡ್ಡ ಗಣಪತಿಗಳಿಗೆ ಫೈನಲ್ ಟಚಪ್ ಕೊಡ್ತಾ ಇದ್ದಾರೆ. ನೋಡಿದ್ರಲ್ವಾ ಎಲ್ಲರೂ ಕೂಡ, 1.5 ತಿಂಗಳಿಂದ ಒಂದು ಮಣ್ಣಿನ ಮುದ್ದೆಯಿಂದ ಈ ರೀತಿ ಮೂರ್ತಿಗಳನ್ನು ಮಾಡೋದು, ವಸ್ತ್ರವಿನ್ಯಾಸ, ಆಭರಣದಿಂದ ಹಿಡಿದು ಪ್ರತಿ ಒಂದನ್ನು ಕೂಡ ಎಷ್ಟು ಸೂಕ್ಷ್ಮವಾಗಿ ಶ್ರದ್ಧೆಯಿಂದ ಮಾಡಬೇಕಾಗತ್ತೆ ಅಂದರೆ ಅದು ಅಲ್ಲಿ ಹೋಗಿ ನಿಂತ್ರೇ ಗೊತ್ತಾಗತ್ತೆ. ನಾನು ಹೋಗಿ ನೋಡಿ ಬಂದಿದ್ದೇನೆ. ಇನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಇಡುವಂಥ ದೊಡ್ಡ ಗಣಪತಿಗೆ ಕಿರೀಟ ಹಾಕಲಾಗುತ್ತಲ್ವ, ಅದಕ್ಕೆ ಕಿರೀಟ ಅಂಟಿಕೊಳ್ಳುವಂಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಕಣ್ಣಿನ ರೆಪ್ಪೆ ಕೂಡ ಮಾಡ್ತಿದ್ದಾರೆ ನೋಡಿ. ಆ ಕಣ್ಣಿನಲ್ಲಿ ತಂದ ಕಳೆ ನೋಡಿ, ಇದನ್ನು ಮೂರ್ತಿ ಅಂತಾರ. ಹೀಗೆ ಮೂರ್ತಿಯಲ್ಲಿ ಜೀವ ಕಳೆ ತುಂಬೋದು ಸುಲಭದ ಮಾತಲ್ಲ. ಹಿರಿಯರ ಸಮ್ಮುಖದಲ್ಲಿ ವಾದ್ಯಮೇಳ ಸಮೇತ ದೊಡ್ಡ ಗಣಪತಿಗೆ ಕಿರೀಟ ಮತ್ತು ಪಾಶಾಂಕುಶವನ್ನು ಹಾಕಲಾಗತ್ತೆ.
ಸೊ ಫೈನಲಿ ನಮ್ಮ ದೊಡ್ಡ ಗಣಪತಿ ಆಭರಣ ಸಮೇತ, ಆಯುಧ ಸಮೇತ ತುಂಬ ಚೆನ್ನಾಗಿ ಕಂಗೊಳಿಸ್ತಾ ಇದ್ದಾರೆ ನೋಡಿ. ಅಂತಿಮವಾಗಿ ಪೂಜೆ ಮತ್ತು ವಾದ್ಯಮೇಳಗಳ ಜೊತೆಗೆ ಅದನ್ನು ಕಳಿಸಿಕೊಡುವಂಥದ್ದು. ಪದ್ಮನಾಭ ಅವರ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನಲ್ಲಿ ಬರ್ತಿದೆ ನೋಡಿ, ನಿಮಗೆ ಬೇಕಾದಾಗ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಆದಷ್ಟು ಎಲ್ರಿಗೂ ತುಂಬ ಶೇರ್ ಮಾಡಿ. ಹೆಚ್ಚೆಚ್ಚು ಶೇರ್ ಮಾಡಿದಂಗೆ ನಾವು ಇವರಿಗೆ ತುಂಬ ಸಪೋರ್ಟ್ ಕೊಡೋಕ್ಕಾಗತ್ತೆ. ಹಾಗಾಗಿ ಪೂರ್ವಜರ ಕಾಲದಿಂದ ನಡ್ಸ್ಕೊಂಡು ಬಂದಿರುವಂಥ ಪದ್ಧತಿಗಳನ್ನು, ಕ್ರಮಗಳನ್ನು ಇವರು ಕೂಡ ಖುಷಿಯಿಂದ ಮುಂದುವರ್ಸ್ಕೊಂಡು ಹೋಗಂಗಾಗತ್ತೆ. ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಅನುಕೂಲ ಆಗತ್ತೆ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ನಿಮಗೆ ಪುನಃ ಸಿಗ್ತೇನೆ. ನಮಸ್ಕಾರಗಳು.